ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಆಗಾಗ ಭೇಟಿಯನ್ನು ನೀಡ್ತೀರಿ. ಆ ದೇವಸ್ಥಾನಕ್ಕಿಂತ ಶಾಂತಿ ಸಿಗುವಂತಹ ಸ್ಥಳ ಮತ್ತೊಂದು ಇಲ್ಲ ಅಂತಲೇ ಹೇಳಬಹುದು, ಹೌದಲ್ವಾ? ದೇವಸ್ಥಾನಕ್ಕೆ ಹೋದಾಗ ನಮಗೆ ಎಷ್ಟೊಂದು ಮನಃಶಾಂತಿ ಸಿಗುತ್ತೆ, ಎಷ್ಟೊಂದು ನೆಮ್ಮದಿ ಸಿಗುತ್ತೆ. ಮತ್ತು ನಾವು ಪ್ರಾಪಂಚಿಕ ಎಲ್ಲ ಸಮಸ್ಯೆಗಳನ್ನು ಮರೆತು ದೇವಸ್ಥಾನದಲ್ಲಿ ಒಂದು ಐದು ನಿಮಿಷ ಕೂತರೂ ಸಾಕು, ನಮಗೆ ಎಷ್ಟೋ ಆರಾಮ ಅನಿಸುತ್ತೆ. ಮತ್ತು ದೇವಸ್ಥಾನದಲ್ಲಿ ನಾವು ದೇವರಿಗೆ ನಮಸ್ಕಾರ ಮಾಡಿದ ನಂತರ ನಮಗೆ ತೀರ್ಥದ ಜೊತೆಗೆ ದೇವರ ಹೂ ಪ್ರಸಾದ ಅಂತ ಅರ್ಚಕರು ಅಥವಾ ಅಲ್ಲಿರುವಂತಹ ಪೂಜಾರಿಗಳು ನಮಗೆ ಹೂವನ್ನು ಕೊಡ್ತಾರೆ. ಅಂದರೆ ಅದು ದೇವರ ಪ್ರಸಾದ ಅಂತ ನಮಗೆ ಒಂದು ಹೂವನ್ನು ಕೊಡ್ತಾರೆ. ಆ ಹೂವನ್ನು ನಾವು ಕೆಲವೊಬ್ರು ಏನು ಮಾಡ್ತೀರಿ, ಒಣಗಿ ಹೋಗೋ ಥರ ಅದನ್ನು ಬಿಸಾಡ್ಬಿಡ್ತೀರಿ ಅಥವಾ ಎಲ್ಲೆಂದರಲ್ಲಿ ಇಟ್ಬಿಡ್ತೀರಿ. ಇನ್ನು ಕೆಲವೊಬ್ಬರು ಕಸದ ತೊಟ್ಟಿಗೆ ಹಾಕ್ತೀರಿ. ಆದರೆ ನಾವು ಹೂವನ್ನು ಪ್ರಸಾದ ಅಂತ ಕರಿತೀವಿ. ಹೀಗೆ ಮಾಡೋದು ಎಷ್ಟು ಸರಿ ಅಂತ ನೀವೇ ಯೋಚನೆ ಮಾಡಿ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಆ ಹೂವನ್ನು ನಾವು ಯಾವ ರೀತಿಯಾಗಿ ಬಳಸಬೇಕು ಮತ್ತು ನಾವು ಅದರಿಂದ ಏನು ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಆ ಹೂವನ್ನು ನಮಗೆ ದೇವರ ಆಶೀರ್ವಾದ ರೂಪವಾಗಿ ಅರ್ಚಕರು ನಮಗೆ ಕೊಟ್ಟಿರ್ತಾರೆ. ಆ ಹೂವನ್ನು ನಾವು ಒಣಗಿಸೋದು ಅಥವಾ ಕಸದ ತೊಟ್ಟಿಯಲ್ಲಿ ಹಾಕೋದು ಅಥವಾ ಇನ್ನಾವುದೇ ಒಂದು ಸ್ಥಳದಲ್ಲಿ ಎಸೆಯೋದು ತುಂಬಾ ಅಶುಭ ಅಂತ ಹೇಳಾಗುತ್ತೆ. ಹೀಗಾಗಿ ಆ ಹೂವನ್ನು ನಾವು ಒಂದು ದೇವರ ಸ್ವರೂಪವಾಗಿ ಅಥವಾ ದೇವರು ಕೊಟ್ಟಂತಹ ಒಂದು ನಮಗೆ ಆಶೀರ್ವಾದದ ಸ್ವರೂಪವಾಗಿ ನಾವು ಅದನ್ನು ಕಾಣಬೇಕಾಗುತ್ತೆ. ಹಾಗೆ ಆ ಹೂವನ್ನು ನಾವು ಏನು ಮಾಡಬೇಕು ಅಥವಾ ಯಾವ ರೀತಿಯಾಗಿ ಉಪಯೋಗಿಸ್ಬೋದು ಅಂತ ಈಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಹೂವನ್ನು ತೆಗೆದುಕೊಂಡು ಅದರ ಆಶೀರ್ವಾದವನ್ನು ನೀವು ತೆಗೆದುಕೊಳ್ತೀರಾ. ಒಂದು ವೇಳೆ ಆ ಹೂ ಹೂವು ಮಾಲೆ ಆಗಿದ್ದರೆ ಅಥವಾ ಕಟ್ಟಿರುವಂತಹ ಮಲ್ಲಿಗೆ ಇದ್ದರೆ ನಾವು ಹೆಣ್ಮಕ್ಳು ತಲೆಯಲ್ಲಿ ಮುಡ್ಕೊಳ್ತೀವಿ. ಅದರಲ್ಲೂ ಬೇರೆ ಬೇರೆಯಾಗಿ ಬಿಡಿ ಬಿಡಿ ಹೂವನ್ನು ಕೊಟ್ಟಿರ್ತಾರೆ, ಸೇವಂತಿಗೆ ಹೂವನ್ನು ಕೊಟ್ಟಿರ್ತಾರೆ. ಅದನ್ನು ನಮಗೆ ತಲೆಗೆ ಮುಡಿದುಕೊಳ್ಳಲು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅದನ್ನು ನಾವು ಮನೆಗೆ ತಂದ ನಂತರ ಒಂದು ಗಿಡದಲ್ಲಿ, ಅಂದರೆ ಸ್ವಚ್ಛವಾಗಿರುವಂತಹ ತುಳಸಿ ಗಿಡದಲ್ಲೋ ಅಥವಾ ಇನ್ನಾವುದೋ ನಾವು ಪಾಟ್ನಲ್ಲಿ ಹಾಕಿರುವಂತಹ ಗಿಡಗಳಿಗೆ ಅದನ್ನು ಹಾಕ್ಬೋದು. ಅದರಿಂದ ಆ ಗಿಡಕ್ಕೆ ಗೊಬ್ಬರನೂ ಸಿಗುತ್ತೆ, ಮತ್ತು ಆ ಒಂದು ಗೊಬ್ಬರ ಗಿಡದಲ್ಲಿ ಸೇರಿ ನಮಗೆ ಆ ಗಿಡ ಕೂಡ ನೆರಳನ್ನು ನೀಡುತ್ತೆ. ಹೀಗಾಗಿ ಒಂದು ಹೂವಿನ ಪಾಟ್ನಲ್ಲಿ ಅಥವಾ ನೀವು ಬೇರೆ ಎಲ್ಲಾದರೂ ನೆಲಕ್ಕೆ ಗಿಡ ಹಾಕಿದರೆ ಅಲ್ಲಿ ಕೂಡ ಆ ಹೂವನ್ನು ಹಾಕಬಹುದು. ದೇವಸ್ಥಾನದಲ್ಲಿ ಕೊಟ್ಟಂಥ ಹೂವಿನ ಒಂದು ಗೊಬ್ಬರವನ್ನು ನಾವು ಗಿಡಕ್ಕೆ ಹಾಕಿದರೆ ಅಥವಾ ಆ ಹೂವು ಶನಿ ದೇವನ ಒಂದು ಪರಿವರ್ತಕ ಆಗಿರುತ್ತೆ. ಹೀಗಾಗಿ ನಾವು ಅದನ್ನು ನಮ್ಮ ತೋಟದಲ್ಲಿ ಗೊಬ್ಬರವಾಗಿ ಬಳಸೋದ್ರಿಂದ ಶನಿ ದೇವನ ಆಶೀರ್ವಾದವನ್ನು ಕೂಡ ಪಡಿಬಹುದು. ನಾವು ಈ ಹೂವುಗಳನ್ನು ಎಲ್ಲಂದ್ರಲ್ಲಿ ಬಿಸಾಡಿದರೆ ಅಥವಾ ಕಸದ ತೊಟ್ಟಿಗಳಿಗೆ ಹಾಕಿದ್ರೆ ಅಥವಾ ಶುಚಿ ಇಲ್ಲದಂತಹ ಒಂದು ಜಾಗದಲ್ಲಿ ಹಾಕಿದ್ರೆ ನಾವು ವಿಪರೀತ ಒಂದು ಸಮಸ್ಯೆಗಳನ್ನು ಎದುರಿಸ್ಬೋದು. ಆ ಸಮಸ್ಯೆಗಳಿಗೆ ಇದೇ ಕಾರಣವಾಗ್ಬೋದು ಅಂತ ಹೇಳ್ಬೋದು.
ಇನ್ನು ಇನ್ನೊಂದು ರೀತಿಯಲ್ಲಿ ಈ ಹೂವನ್ನು ನಾವು ಬಳಸ್ಬೋದು. ದೇವಸ್ಥಾನದಿಂದ ತೆಗೆದುಕೊಂಡು ಬಂದಂತಹ ಹೂವನ್ನು ನಾವು ದೊಡ್ಡ ದೊಡ್ಡ ಮರಗಳ ಕೆಳಗಡೆ ಕೂಡ ಇಡ್ಬೋದು. ಅದರಲ್ಲೂ ಆಲದ ಮರ ಅಥವಾ ಅರಳಿ ಮರದ ಕೆಳಗೆ ಆ ಹೂಗಳನ್ನು ನಾವು ಇಡಬಹುದು. ಆದರೆ ಆ ಅರಳಿ ಮರ ಮತ್ತು ಆಲದ ಮರ ಪೂಜೆ ಮಾಡ್ತಕ್ಕಂಥ ಗಿಡಗಳು ಆಗಿರಬೇಕು ಮತ್ತು ಅಲ್ಲಿ ಸ್ವಚ್ಛತೆ ಇರಬೇಕು. ಹೀಗೆ ಮಾಡಿದ್ರೆ ನಾವು ಆ ಹೂವಿಗೊಂದು ಒಳ್ಳೆಯ ಸ್ಥಾನವನ್ನು ಕೊಟ್ಟ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಸ್ವಚ್ಛತೆ ಇರುವಂತಹ ಮರದ ಕೆಳಗೆ ಈ ಹೂವುಗಳನ್ನು ನಾವು ಇಡಬಹುದು. ಇನ್ನು ಹೂವನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನಮ್ಮ ತಿಜೋರಿಯಲ್ಲಿ ಹಣವನ್ನು ಇಡುವಂತಹ ಸ್ಥಳದಲ್ಲಿ ಇಡೋದ್ರಿಂದ ಸಂಪತ್ತು ವೃದ್ಧಿಯಾಗುತ್ತೆ ಮತ್ತು ಮನೆಯಲ್ಲಿ ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ದೇವಸ್ಥಾನದಿಂದ ತಂದಂತಹ ಒಂದು ಹೂವು ದೇವರ ಆಶೀರ್ವಾದವನ್ನು ಪಡೆದಿರುತ್ತೆ. ಆ ಒಂದು ಆಶೀರ್ವಾದವನ್ನು ದೇವರು ನಮಗೆ ಹೂವಿನ ಮೂಲಕ ಕೊಟ್ಟಿರ್ತಾನೆ. ಹಾಗೆಯೇ ಪ್ರತಿಯೊಬ್ಬರು ನೋಡ್ಬೋದು, ದೇವಸ್ಥಾನದಲ್ಲಿ ಅರ್ಚಕರು ಹೂಗಳನ್ನು ಕೊಡದೇ ಇದ್ರೂ ಸಹ ನಮಗೆ ಹೂವನ್ನು ಕೊಡಿ ಅಂತ ನಾವು ಇಸ್ಕೊಂಡು ಬರ್ತೀವಿ. ಹಾಗಾಗಿ ಇಸ್ಕೊಂಡು ಬಂದಂತಹ ಹೂವಿಗೆ ನಾವು ಒಳ್ಳೆಯ ಸ್ಥಾನವನ್ನು ಕೊಡಬೇಕು, ಅದಕ್ಕೆ ಒಳ್ಳೆಯ ಗೌರವವನ್ನು ಕೊಡಬೇಕು. ಹೀಗೆ ಮಾಡಿದ್ರೆ ನಾವು ದೇವರಿಗೆ ಗೌರವವನ್ನು ಕೊಟ್ಟ ಹಾಗೆ ಆಗುತ್ತೆ. ಇಲ್ಲ ಅಂದರೆ ಅದನ್ನು ಎಲ್ಲೆಂದರಲ್ಲಿ ಬಿಸಾಡಿದ್ರೆ ಅದಕ್ಕೆ ನಾವು ಅಪಮಾನ ಎಸಗಿದ ಹಾಗೆ ಆಗುತ್ತೆ. ಹಾಗಾಗಿ ಹೂವನ್ನು ತಂದು ಮನೆ ದೇವರ ಮುಂದೆ ಇಟ್ಟು, ಅಂದರೆ ನಮ್ಮ ದೇವರ ಕೋಣೆಯಲ್ಲಿಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನಾವು ತಿಜೋರಿ ಅಥವಾ ಹಣ ಇಡುವಂತಹ ಸ್ಥಳದಲ್ಲೂ ಕೂಡ ಇಡ್ಬೋದು. ಇದರಿಂದ ಕೂಡ ಮನೆಗೆ ಧನಾಗಮನ ಆಗುತ್ತೆ ಮತ್ತು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಇನ್ನು ನಾವು ಎರಡು ಮೂರು ದಿನಗಳ ಕಾಲ ದೇವಸ್ಥಾನಕ್ಕೆ ಅಂದರೆ ನಾವು ಪ್ರಯಾಣ ಮಾಡ್ತಾ ಇರ್ತೀವಿ. ಆಗ ಆ ಹೂಗಳು ಒಂಥರ ಕೊಳೆತ ಹಾಗೆ ಆಗಿರುತ್ತೆ, ಅಂದರೆ ಹೂವು ಕೆಟ್ಟು ಹೋಗಿರುತ್ತೆ. ಆ ಹೂವನ್ನು ನಮಗೆ ಇಡೋಕ್ಕೆ ಸಾಧ್ಯ ಆಗ್ತಾ ಇರೋದ್ರಿಲ್ಲ. ಅಂಥ ಸಮಯದಲ್ಲಿ ನಾವು ಆ ಹೂಗಳನ್ನು ನೀರಿನಲ್ಲೂ ಸಹ ಬಿಡ್ಬೋದು. ನೀರಿನಲ್ಲಿ ಹೂವನ್ನು ಬಿಟ್ಟರೆ ನಾವು ಒಂದು ಒಳ್ಳೆಯ ಗೌರವವನ್ನು ತಂದುಕೊಟ್ಟ ಹಾಗೆ ಆಗುತ್ತೆ. ಅಂದರೆ ಹೂವಿಗೆ ಒಂದು ಒಳ್ಳೆಯ ಮರ್ಯಾದೆಯನ್ನು ಕೊಟ್ವಿ ಅಂತ ಆಗುತ್ತೆ. ಹೀಗಾಗಿ ನೀರಿನಲ್ಲಿ ಬಿಟ್ಟರೆ ಅದು ತುಂಬಾ ಮಂಗಳಕರ ಅಂತ ಹೇಳಾಗುತ್ತೆ. ಆದ ಕಾರಣ ನಾವು ಎಲ್ಲರೂ ಮನೆಯಲ್ಲಿ ಪೂಜೆಯನ್ನು ಮಾಡಿದ ನಂತರ ಅಥವಾ ಮಾರನೇ ದಿನ ಹೂವನ್ನು ಬಾಡಿದಾಗ ತೆಗೆದಾಗ ಅವುಗಳನ್ನು ಸಂಗ್ರಹ ಮಾಡಿಟ್ಟು ಹೊಳೆಯಲ್ಲಿ ಅಥವಾ ಕೆರೆಯಲ್ಲಿ ಹರಿಯುವಂಥ ನೀರಿನಲ್ಲಿ ಆ ಹೂಗಳನ್ನು ಎಸಿತಾ ಇರ್ತೀವಿ. ನಮ್ಮ ಪೂರ್ವಜರು ಮೊದಲಿನಿಂದ ಈ ಒಂದು ಪದ್ಧತಿಯನ್ನು ಅನುಸ್ಕೊರ್ ಅನುಸರಿಸಿ ಬಂದಿರ್ತಾರೆ. ಹೀಗಾಗಿ ನಾವು ಅದೇ ಪದ್ಧತಿಯನ್ನು ಸಹ ಆಚರಣೆ ಮಾಡ್ತೀವಿ. ಹಾಗಾಗಿ ನೀವು ದೇವಸ್ಥಾನದಿಂದ ತಂದಂತಹ ಹೂಗಳನ್ನು ನೀರಿನಲ್ಲೂ ಕೂಡ ತೇಲಿ ಬಿಡಬಹುದು. ಇದು ಕೂಡ ತುಂಬಾ ಮಂಗಳಕರ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.